ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಒಂದು ಹೊಸ ಇತಿಹಾಸ ಕ್ರಿಯೇಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಅದು ಕರ್ನಾಟಕದಿಂದ ಇದೇ ಡಿಸೆಂಬರ್ ಇಪ್ಪತ್ತ್ ಮೂರು. ಸ್ನೇಹಿತರೆ, ನೀವು ನೆಟ್ವರ್ಕರ್ಸ್ ಆಗಿದ್ರೆ, ಯಾವುದೇ ಕಂಪನಿಯಲ್ಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಪ್ರಾಡಕ್ಟ್ ಬೇಸ್ ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ನಿಮಗೊಂದು ಸಿಹಿ ಸುದ್ದಿ ಇದೆ. ಇದೇ ಡಿಸೆಂಬರ್ ಇಪ್ಪತ್ತ್ ಮೂರು ಎಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಗಳು ಕರ್ನಾಟಕದಲ್ಲಿ ಶಿಕ್ಷಕರ ಸದನ ಕಾವೇರಿ ಭವನದ ಅಪೋಸಿಟ್ ಮೆಜೆಸ್ಟಿಕ್ ಹತ್ರ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಗೆ ರಿಪೋರ್ಟಿಂಗ್ ಸ್ಟಾರ್ಟ್ ಆಗುತ್ತೆ, ಒಂಬತ್ತು ಗಂಟೆಗೆ ಡೋರ್ ಕ್ಲೋಸ್ ಆಗುತ್ತೆ. ಒಂಬತ್ತು ಗಂಟೆ ನಂತರ ಅಲ್ಲಿ ಯಾರಿಗೂ ಎಂಟ್ರಿ ಇರೋದಿಲ್ಲ. ಒಂದು ಒಂದೂವರೆ ತನಕ ಫಂಕ್ಷನ್ ನಡೆಯುತ್ತೆ. ಆ ಇವೆಂಟ್ನಲ್ಲಿ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ಹಾಗೂ ಹಲವಾರು ನೆಟ್ವರ್ಕ್ ಮಾರ್ಕೆಟಿಂಗ್ ಕಂಪನಿಯ ನೆಟ್ವರ್ಕರ್ಸ್ಗಳು ಹಾಗೂ ನೆಟ್ವರ್ಕ್ ಮಾರ್ಕೆಟಿಂಗ್ ಎಂ ಡಿಗಳು ಎಲ್ಲರೂ ಬರ್ತಾ ಇದ್ದಾರೆ. ನೀವು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ರಿ, ಯಾವುದೇ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಇರ್ರಿ, ಎಲ್ಲೇ ಇರಲಿ ಸ್ನೇಹಿತರೆ, ಈ ಡಿಸೆಂಬರ್ ಇಪ್ಪತ್ತ್ ಮೂರು ನೆಟ್ವರ್ಕರ್ಸ್ ದಿನಾಚರಣೆ ನೀವು ಬರಲಿಲ್ಲ ಅಂತಂದು ಹೇಳಿದ್ರೆ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಇದ್ದು ಕೂಡ ದಂಡವಾಗಿರುತ್ತೆ. ಯಾಕೆ ಅಂತಂದು ಹೇಳಿದ್ರೆ, ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ನೀವು ಇವತ್ತು ಊಟ ಮಾಡ್ತಾ ಇದ್ದೀರಿ, ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಹಣ ಗಳಿಸ್ತಾ ಇದ್ದೀರಿ, ಅದರ ಋಣ ತೀರಿಸುವಂತಹ ಒಂದು ಸುವರ್ಣ ಅವಕಾಶ ಇವತ್ತು ನೆಟ್ವರ್ಕರ್ಸ್ ದಿನಾಚರಣೆ ನಿಮಗೆ ಸಿಕ್ಕಿದೆ. ಹಾಗಾಗಿ ಹಲವಾರು ಜನ ಕರ್ನಾಟಕದಾದ್ಯಂತ, ಹೊರ ರಾಜ್ಯಗಳಿಂದಲೂ ಕೂಡ ಹಲವಾರು ಜನ ಬರ್ತಾ ಇದ್ದಾರೆ. ಬುಕಿಂಗ್ ಸ್ಟಾರ್ಟ್ ಆಗಿದೆ. ನಾನು ನಿಮ್ಮ ಪ್ರೀತಿಯ M L M Sharath, post graduation in direct selling diploma ಮಾಡಿದ್ದೇನೆ. ಈ ಇವೆಂಟ್ ಅನ್ನು ಆರ್ಗನೈಸ್ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ಈ ಇವೆಂಟ್ ನಲ್ಲಿ ಹಲವಾರು ಕಂಪನಿಯ ದೊಡ್ಡ ದೊಡ್ಡ ದಿಗ್ಗಜರು, ಲೀಡರ್ಸ್ಗಳು ಬರ್ತಾ ಇದ್ದಾರೆ. ಜೊತೆಗೆ ಫ್ರೆಶರ್ಸ್ ಹೊಸ ಬರ್ತಾ ಇದ್ದಾರೆ. ಎಲ್ಲರೂ ಒಂದೇ ಸೂರಿನಲ್ಲಿ ಸೇರಿಬಿಟ್ಟು ನೆಟ್ವರ್ಕರ್ಸ್ ದಿನಾಚರಣೆ ಆಚರಣೆ ಮಾಡುವಂತ ಸಂಭ್ರಮ ನಮಗೆ ಇವತ್ತು ಒದಗಿ ಬಂದಿದೆ. ನಾವೆಲ್ಲ ಪುಣ್ಯ ಮಾಡಿದೀವಿ. ಇದು ನಡೀತಾ ಇರೋದು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಶಿಕ್ಷಕರ ಸದನ. ಇದೇ ಡಿಸೆಂಬರ್ ಇಪ್ಪತ್ತ್ ಮೂರು ಬೆಳಗಿನ ಜಾವ ಎಂಟು ಎಂಟುವರೆಗೆ ನಿಮ್ಮ ರಿಜಿಸ್ಟ್ರೇಷನ್ ಶುರು ಆಗುತ್ತದೆ. ನೋಂದಣಿ ಮಾಡಿಕೊಳ್ಳಿ. ಇಲ್ಲಿ ಕೆಳಗಡೆ ಕಾಣುವ ನಂಬರ್ಗೆ ಕಾಲ್ ಮಾಡಿ. ಹಾಗೂ ಅವತ್ತಿನ ದಿನ ನೀವು ಬರಬೇಕು ಅಂತಂದು ಹೇಳಿದ್ರೆ ಟಿಕೆಟ್ ಇರ್ಬೋದು, ಇಲ್ದನೇ ಇರ್ಬೋದು ಸ್ನೇಹಿತರೆ. ಹಾಗಾಗಿ ಅಡ್ವಾನ್ಸ್ ಬುಕಿಂಗ್ ಮಾಡ್ಕೊಳ್ಳಿ, ವಿ ಐ ಪಿ ಸೀಟ್ ಅನ್ನ ಬುಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ V I P seat book ಮಾಡಿದವರಿಗೆ ಒಂದು ನೆನಪಿನ ಕಾಣಿಕೆ ಹಾಗೂ ಒಂದು ಸರ್ಟಿಫಿಕೇಟ್ ಕೂಡ ಸಿಗಲಾಗುತ್ತದೆ. ಅದು ಬಿಟ್ಟು ಇನ್ನು ಚಿಕ್ಕ ಚಿಕ್ಕ ರಿಜಿಸ್ಟ್ರೇಷನ್ಗಳು ಇರುತ್ತದೆ. ಸೊ ನೀವು ಎಂಟ್ರಿ ಶುಲ್ಕವನ್ನು ಕಟ್ಟಿ ನಿಮ್ಮ ತಂಡದೊಂದಿಗೆ ನೀವೆಲ್ಲರೂ ಬರ್ಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿ ನಿಮ್ಗೆ ಏನೇ ಬೇಕಾಗಿದ್ರೂ ನಿಮ್ಮ ಪ್ರೀತಿಯ ಎಂ ಎಲ್ ಎಂ ಶರತ್ ಈ ಸಂಖ್ಯೆಗೆ ಕರೆ ಮಾಡಿ. ನಾನೇ ನಿಮಗೆ ಖುದ್ದಾಗಿ ಮಾತನಾಡಿ ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತೀನಿ ಸ್ನೇಹಿತರೆ. ಇವತ್ತು ನಾವೆಲ್ಲ ಒಂದಾಗಿಲ್ಲ ಅಂತಂದು ಹೇಳಿದ್ರೆ, ಇವತ್ತು ಈ ಇವೆಂಟಿಗೆ ನೀವು ಬರಲಿಲ್ಲ ಅಂತಂದು ಹೇಳಿದ್ರೆ ತುಂಬಾ ದೊಡ್ಡ ಲಾಸ್ ನಿಮ್ಮದಾಗುತ್ತೆ ಸ್ನೇಹಿತರೆ. ನಾವೆಲ್ಲ ನೆಟ್ವರ್ಕರ್ಸ್ ಒಂದಾಗುವ ಸಮಯ ಬಂದಿದೆ. ನಾವೆಲ್ಲ ನೆಟ್ವರ್ಕರ್ಸ್ ಒಂದಾಗ್ಲೇಬೇಕು. ನಾವೆಲ್ಲ ಇಂಥ ಇವೆಂಟ್ ಅಟೆಂಡ್ ಆಗ್ಲೇಬೇಕು. ಇದು ಯಾವುದೇ ಕಂಪನಿಯ ಇವೆಂಟ್ ಅಲ್ಲ, ಇದು ಯಾವ ಲೀಡರಿನ ಇವೆಂಟ್ ಅಲ್ಲ, ಇದು ಇಂಡಸ್ಟ್ರಿಯ industry, network marketing industry, M L M industry, direct selling ಇಂಡಸ್ಟ್ರಿಯ event ಆಗಿದೆ. ಹಾಗಾಗಿ ಇದಕ್ಕೆ ನಾನೇ ಕರೀಲಿಲ್ಲ, ನಿನಗೆ ಕರೀಲಿಲ್ಲ ಅಲ್ಲ, ನೀವು ವಾಲಂಟರಿಯಾಗಿ ಇನ್ವಾಲ್ವ್ ಆಗಿ ನೀವು ಸ್ವಇಚ್ಛೆಯಿಂದ ಬನ್ನಿ ಸ್ನೇಹಿತರೆ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ದೇಶದ ಶಕ್ತಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತಂದೇಳಿ ನಾವು ಸಾಬೀತು ಮಾಡಿಸೋಣ. ಹಾಗೂ ಇದೇ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ದೊಡ್ಡ ದೊಡ್ಡ ಗಣ್ಯರು ಇವತ್ತು ಸರ್ಕಾರದಿಂದ ಬರ್ತಾ ಇದ್ದಾರೆ, ಅವರಿಗೆಲ್ಲವನ್ನ ನೆಟ್ವರ್ಕರ್ ಮನವಿಯನ್ನ ಕೊಡೋಣ. ಇನ್ನು ಹೆಚ್ಚಿನ ಮಾಹಿತಿ ನಾನು ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ. M L M Sharath YouTube ಚಾನಲ್ಗೆ ಹೋಗಿ ಅಲ್ಲಿ ಕೂಡ ನಾನು ನಿಮಗೆ ಲೈವ್ ಅಲ್ಲಿ ಬರ್ತೇನೆ. ಹಾಗೂ ಫೇಸ್ಬುಕ್ ಅಲ್ಲಿ M L M Sharath live ಅಲ್ಲಿ ಬರ್ತೇನೆ. ಇನ್ಸ್ಟಾಗ್ರಾಮ್ ಅಲ್ಲೂ ಎಂ ಎಲ್ ಎಂ ಶರತ್ ಅಂತ ಹಾಕಿ ನಾನು ಲೈವ್ ಅಲ್ಲಿ ಬರ್ತೇನೆ ಸ್ನೇಹಿತರೆ. ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ನೀವು ಡಿಸೆಂಬರ್ ಇಪ್ಪತ್ಮೂರು ಎಲ್ಲೇ ಇರಲಿ, ಯಾವುದೇ ಊರಿನಲ್ಲಿ ಇರಲಿ, ಎಲ್ಲೇ ಇರಲಿ, ಏನೇ ಇಂಪಾರ್ಟೆಂಟ್ ಕೆಲಸ ಇರಲಿ ಸ್ನೇಹಿತರೆ, ಅದನ್ನ ಬಿಟ್ಟು ಡಿಸೆಂಬರ್ ಇಪ್ಪತ್ಮೂರು ನೀವು ಅಟೆಂಡ್ ಆಗ್ಬೇಕನ್ನೋದು ನನ್ನ ಆಸೆ. ಇದು ಇಂಡಸ್ಟ್ರಿಯ ಕಾರ್ಯಕ್ರಮ ಆಗಿದೆ, ಇದು ನಿಮ್ಮ ಕಾರ್ಯಕ್ರಮ, ಇದು ನಿಮ್ಮ ಕಾರ್ಯಕ್ರಮ, ಇದು ನನ್ನ ಕಾರ್ಯಕ್ರಮ, ಇದು ನಮ್ಮೆಲ್ಲರ ಕಾರ್ಯಕ್ರಮ ಆಗಿರೋದ್ರಿಂದ ನಾವೆಲ್ಲರೂ ಸ್ವಇಚ್ಛೆಯಿಂದ ಭಾಗವಹಿಸಿ ಎಂಟ್ರಿ ಶುಲ್ಕವನ್ನ ಕಟ್ಟಿ ನಾವೆಲ್ಲರೂ ಅವತ್ತಿನ ದಿನ networkers day celebration, networkers day ನಮಗೊಂದು ದಿನ ಅಂತ ಇಲ್ಲ, ಡಿಸೆಂಬರ್ ಇಪ್ಪತ್ಮೂರು ನೆಟ್ವರ್ಕರ್ಸ್ ದಿನಾಚರಣೆ ನಾವು ಆಚರಣೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ನೀವೆಲ್ಲ ಬರಲೇಬೇಕು, ನಿಮಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ಇದನ್ನ ಒಂದು ಹಬ್ಬದ ಹಾಗೆ, ಸಂಭ್ರಮದ ಹಾಗೆ ನಾವೆಲ್ಲರೂ ಸೇರಿ ಆಚರಣೆ ಮಾಡೋಣ. W W W dot M L M Sharath dot com ಅಲ್ಲಿ ಕೂಡ ನಿಮ್ಮ ಟಿಕೆಟ್ ಅನ್ನು ಬುಕಿಂಗ್ ಮಾಡಬಹುದು. ಇನ್ನು ಟಿಕೆಟ್ ಬುಕಿಂಗ್ ಮಾಡೋದಕ್ಕೆ ಈ ಸಂಖ್ಯೆಗೆ ಕರೆ ಮಾಡಿ. ಇದೊಂದು ಇಂಡಸ್ಟ್ರಿಯ ಇವೆಂಟ್ ಆಗಿದೆ. ಇದರ ಹೋಲ್ ಅಂಡ್ ಸೋಲ್ ಉಸ್ತುವಾರಿನ ನಾನು ತಗೊಂಡು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ಎಲ್ಲ ಹೆಚ್ಚಿನ ಜನಕ್ಕೆ ಹಾಕಿ, ನಿಮ್ಮ ಸ್ಟೇಟಸ್ ಅಲ್ಲಿ ಹಾಕಿ, ನಿಮ್ಮ ಫೇಸ್ಬುಕ್ ಅಲ್ಲಿ ಹಾಕಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ. ಇದೊಂದು ಇಂಡಸ್ಟ್ರಿಯ ವಿಡಿಯೋ ಆಗಿದೆ. ಕರ್ನಾಟಕದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ಬಾರಿಗೆ ಸಾವಿರಾರು ಜನ ನೆಟ್ವರ್ಕರ್ಸ್ಗಳು ಒಂದು ಸೂರಿನಲ್ಲಿ ಸೇರ್ತಾ ಇದ್ದಾರೆ, ಒಂದು ಹಾಲಿನಲ್ಲಿ ಸೇರ್ತಾ ಇದ್ದಾರೆ. ಇದೊಂದು ಮಿರಾಕಲ್ ದಿನ ಆಗಿರುತ್ತೆ, ಇದೊಂದು ಮಿರಾಕಲ್ ಆಗಿರುತ್ತೆ. ನಿಮಗೆ ಎರಡು ಕಣ್ಣುಗಳು ಸಾಲೋದಿಲ್ಲ ನೋಡೋದಕ್ಕೆ, ಅಂತ ಅದ್ಭುತ ಅವತ್ತಿನ ದಿನ ನಡೆಯುತ್ತೆ ಸ್ನೇಹಿತರೆ. ನೀವು ಅದ್ಭುತ ನೋಡೋದಕ್ಕೆ ತಯಾರಿದ್ರೆ, ನಿಮಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನೋದೇನಾದ್ರೂ ಕಿಚ್ಚು ಇದ್ರೆ ನಿಮ್ಮ ಒಳಗಡೆ ಬನ್ನಿ, ಭಾಗವಹಿಸಿ. ನೆಟ್ವರ್ಕರ್ಸ್ ಡೇಗೆ ನಾನ್ ಕಾಯ್ತಾ ಇರ್ತೀನಿ, ನನ್ನೊಂದಿಗೆ ನೀವು ಕೂಡ ಸೇರ್ಪಡೆಯಾಗಿ ನಾವೆಲ್ಲರೂ ಸೇರಿ ನೆಟ್ವರ್ಕ್ ಇಂಡಸ್ಟ್ರಿ ಎಷ್ಟು ಅದ್ಭುತವಾದಂಥ ಇಂಡಸ್ಟ್ರಿ, ಏನೆಲ್ಲ ಇದರಿಂದ ಸಾಧನೆ ಮಾಡ್ಬೋದು ಅನ್ನೋದನ್ನ ನಾವು ಜನರಿಗೆ ತೋರಿಸಿಕೊಡೋಣ ಸ್ನೇಹಿತರೆ. ಇವತ್ತು ನೀವು ಈ ಫಂಕ್ಷನ್ ಮಿಸ್ ಮಾಡಿದ್ರೆ ಯಾವತ್ತೂ ಕೂಡ ಇಂಥ ಫಂಕ್ಷನ್ ಮತ್ತೆ ನಿಮಗೆ ಸಿಗೋಕೆ ಚಾನ್ಸೇ ಇಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, let's come, ಬನ್ನಿ, ಬೆಂಗಳೂರು ಚಲೋ, ಬೆಂಗಳೂರಿಗೆ ಬನ್ನಿ. ಡಿಸೆಂಬರ್ ಇಪ್ಪತ್ಮೂರು ಮತ್ತೆ ಸಿಗೋದಿಲ್ಲ, ಸೀಟ್ ಭರ್ತಿ ಆಗ್ತಾ ಇದೆ. ಹಲವಾರು ಜನ ತಮ್ಮ ತಮ್ಮ ತಂಡದೊಂದಿಗೆ ನೂರು ಜನ, ಐವತ್ತು ಜನ, ಇನ್ನೂರು ಜನದ ಲೆಕ್ಕದಲ್ಲಿ ಬರ್ತಾ ಇದ್ದಾರೆ, ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ. ನಿಮ್ಮ ಸೀಟನ್ನ ಕಾದಿರಿಸಿಕೊಳ್ಳಿ. ಇದೊಂದು ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೀತಿರುವಂತಹ ಈವೆಂಟ್. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನ ಮಾಡೋದಕ್ಕೆ ಯಾರು ಕೂಡ ಮುಂದೆ ಬರಲಿಲ್ಲ. ಇವತ್ತು ನಿಮ್ಮ ಪ್ರೀತಿಯ ಎಂ ಎಲ್ ಎಂ ಶರತ್ ಇದನ್ನ ನಾನು ಕೈಗೊಂಡಿದ್ದೇನೆ. ಇದರೊಂದಿಗೆ ನಮ್ಮ ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯ ಒಂದು ಹೊಸ ರೆವಲ್ಯೂಷನ್ ನಾವೆಲ್ಲರೂ ಸೇರಿ ಶುರು ಮಾಡೋಣ. ನೀವು ಯಾವುದೇ ಕಂಪ್ನಿ ಆಗಿರಲಿ, ನನಗೆ ಕರೆದಿಲ್ಲ, ನಿನಗೆ ಕರೆದಿಲ್ಲ ಅನ್ನೋದನ್ನ ದಯವಿಟ್ಟು ಬಿಟ್ಬಿಡಿ ಸ್ನೇಹಿತರೆ. ಎಲ್ಲರೂ ಅಟೆಂಡ್ ಆಗಿ ಎಲ್ಲರೂ ಭಾಗವಹಿಸಿ. Thank you very much. Share everyone. Love you, all the best.